ಕೋಟಿ ಎಲ್ಲ ಹತ್ತು ಕೋಟಿ ಕೊಟ್ಟು ಕಾರ್ ತಂದ್ರು ಈ ತರ ಈ ತರ ತರಕ್ಕಾಗಲ್ಲ. ಒಂದ್ ಕಡೆ ಮಳೆ ಬತ್ತೈತೆ, ಒಂದ್ ಕಡೆ ಅವ್ನ್ ಗೊಬ್ಬರ ಹಾಕ್ತಾವನೆ, ಇವರು ಭತ್ತ ಬಿತ್ತವ್ರೆ. ನೀ ಹಿಂಗೆ ಅಮ್ಕೇನಾರು ಹಾಳ್ಗೀಳ್ ಮಾಡ್ಬಿಟ್ಟ ಅಂತ ಗುಳು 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 ಅಂತ ಐತ್ ಪೈಪಲ್ಲಿ. ಹಂಗೆ ಬಂದಿದ್ಯಾ ಅಷ್ಟು ಗೊತ್ತಾನಿಲ್ವಾ ನೋಡಕ್ಕದವ. Hi, welcome back to Raitha Guruji YouTube channel. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ?
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಗೊತ್ತಾ, ಭತ್ತನ ಅಗೆ ಉಯ್ಯೋಣ ಅಂತ ಹೇಳಿ ಗದ್ದೆ ಹತ್ರ ನಾನು ಆನೆ ತಗೊಂಡ್ ಬಂದಿದ್ದೀನಿ. ನೋಡೋಣ ಬನ್ನಿ ಯಾವ ರೀತಿ ನಾವು ನಮ್ಮ ಕಡೆ ಭಾಗದಲ್ಲಿ ಅಗೆನ ಹುಯ್ತೀವಿ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ. ಮೊದ್ಲಿಗೆ ಇವಾಗ ಒಂದಕ್ಕೆನೆ ಟ್ರ್ಯಾಕ್ಟರ್ ಅಲ್ಲಿ ರೋಟ್ರಿ ಹೊಡೆಯೋಣ, ಅದಾದ್ಮೇಲೆ ಪಟಾಣ ಮಾಡ್ಕೊಂಡು ಭತ್ತನ ಹಾಕ್ತೀವಿ. ನೋಡ್,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ.
ಒಂದೆರಡು ರೌಂಡ್ ಬಂದೆ, ನೀರಿಲ್ಲದ ಕಾರಣ ಇವಾಗ ಇಲ್ಲಿ ನಿಂತಿದೆ. ಇವಾಗ ಮೋಟ್ರ್ ಆನ್ ಮಾಡಕ್ ಹೋಗಿದ್ದಾನೆ ನಮ್ಮ ಧರ್ಮಪ್ಪ ಹುಡುಗ. ನೋಡಿ ನಮ್ಮ ಸೋಲಾರಲ್ಲಿದೆ. ಈ ಮಳೆಯಲ್ಲೂ ಸಹ ನಮ್ಮ ಸೋಲಾರ್ ಇವಾಗ ಆನ್ ಆಗುತ್ತೆ ನೋಡಿ. ಸೋಲಾರ್ ಈ ಮಳೆಯಲ್ಲಿ ನೀರು ಹೆಂಗ್ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಧರ್ಮಪ್ಪ ಹುಡುಗನಿಗೆ ನಮ್ಮ ಸೋಲಾರ್ ಆನ್ ಮಾಡಕ್ ಬರ್ತಾ ಇಲ್ಲ, ನಾನೇ ಹೋಯ್ತಾ ಇದ್ದೀನಿ ಇವಾಗ ಸೋಲಾರ್ ಆನ್ ಮಾಡೋಣ ಅಂತ ಹೇಳಿ. ಇಲ್ಲಿದೆ. ನೀವು ಹಿಂಗೆ ಅಮ್ಕೇನಾರು ಹಾಳ್ಗೀಳ್ ಮಾಡ್ಬಿಟ್ಟ ಅಂತ. ಎಸ್, ಇದೆ ನಮ್ಮ ಸೋಲಾರ್ ಇವಾಗ ಆನ್ ಆಯಿತು, ಲೋಡಿಂಗ್ ತಗೋತಾ ಇದೆ. ಎಸ್, ಇವಾಗ ಸೋಲಾರ್ ಆನ್ ಮಾಡಿ ಅಲ್ಲಿಗೆ ಹೋಗೋಣ. ನೀರು ಈ ಮಳೆನಲ್ಲೂ ನಮ್ಮ ಸೋಲಾರಲ್ಲಿ ನೀರು ಹೆಂಗೆ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಎಷ್ಟೋ ಜನ ಸೋಲಾರ್ ಹಾಕ್ಸಿದ್ರೆ ಮಳೆಗಾಲದಲ್ಲಿ ವರ್ಕ್ ಆಗಲ್ಲ ವರ್ಕ್ ಆಗಲ್ಲ ಅಂತಿರಲ್ಲಪ್ಪ, ನಮ್ಮ ಸೋಲಾರಲ್ಲಿ ತೋರಿಸ್ತೀವಿ ಬನ್ನಿ. ನೀರು ಹೆಂಗೆ ಈ ಮಳೆ ಮಳೆ ಎಲ್ಲೂ ಎತ್ತುತ್ತೆ ನೀರ ತೋರಿಸ್ತೀನಿ. ಎಸ್, ಇವಾಗ ಬರ್ತಾ ಇದೆ ನೀರು ನಮ್ಮ ಸೋಲಾರಲ್ಲಿ. ಗುಳು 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 ಅಂತ ಐತೆ ಪೈಪಲ್ಲಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಎಸ್, ಬಂದೋ ಬಂದೋ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀರು ಬಂದು ಬೀಳುತ್ತಿಲ್ಗೆ ನೋಡಿ. ಮಳೆಗಾಲದಲ್ಲೂ ಈ ಥರ ನೀರು ನಮ್ಮ ಸೋಲಾರಲ್ಲಿ ಬರ್ತಾ ಇದೆ. ಇನ್ನೆಂಥ ನೀರು ಬೇಕು? ಇಂಥ ಮಳೆಗಾಲದಲ್ಲಿ ಈ ಥರ ನೀರು ಬರ್ತೈತೆ ನಮ್ಮ ಸೋಲಾರಲ್ಲಿ, ಸಾಕಲ್ವಾ? ನೋಡಿ, ಇನ್ನು ಇವಾಗ ತಾನೇ ಸ್ಟಾರ್ಟ್ ಆಗಿರೋದು, ಇನ್ನೂ ಚೆನ್ನಾಗಿ ಬರುತ್ತೆ, ಅಪ್ಪಾಗುತ್ತೆ. ಇವಾಗ ಬರ್ತಾ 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 ಅಪ್ಪಾಗುತ್ತೆ. ಗೌರ್ಮೆಂಟ್ ಕೊಡೋ ಕರೆಂಟ್ನ ನಮ್ಮ ಕೈಲಿ ಕಾಯೋಕ್ಕಾಗಲ್ಲ, ಅದಕ್ಕೆ ಈ ಥರ ನಾವು ಒಂದು ಮಾಡ್ಕೊಂಡಿದ್ದೀವಿ. ಗೌರ್ಮೆಂಟ್ ಕೊಡೋ ಕರೆಂಟು ಸತ್ಯವಾಗ್ಲೂ ಯಾವ ಮೂಲಿಗೂ ಅಲ್ಲ, ಯಾರ್ಯಾರಿಗೋ ಎಲ್ಲೆಲ್ಲೋ ಕೊಡ್ತಾರೆ.
ಇವು
ಹ್ಞೂ, ಅದೆಷ್ಟು ಕೆ ಜಿ ಪ್ಯಾಕು? ಹ್ಞೂ, ಅರ್ಧ ಎಕ್ರೆಗೆ ಆಯ್ತಾ ಬಾಬು?
ಐದು ಕೆ ಜಿ ಬ್ಯಾಗ್ ಬರೋದು.
ಟೋಟಲ್ಲು ನಾನು ತಂದಿರೋದು ವಿ ಎನ್ ಆರು ನಾಲ್ಕು ಎಕ್ರೆಗೆ ಆಯ್ತವೆ. ಸಾವಿರದ ಮುನ್ನೂರು ರೂಪಾಯಿ ಬ್ಯಾಗು.
ಇದು.
ಹ್ಞೂ, ಸಾವಿರದ ಐನೂರ ಅರುವತ್ತು ರೂಪಾಯಿ ಮಾರ್ಬೋದು ಆಯಿತಾ. ಅದ್ರ ಜೊತೆಗೆ ನೀನು ಪರ್ ಕೆ ಜಿನ ಐನೂರ ಇಪ್ಪತ್ತು ರೂಪಾಯಿಗೆ ಮಾರ್ತಾರೆ ಇದನ್ನು. ಬಟ್ ಸಾವಿರದ ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಹೋಗಿ ನಮಗೆ.
ಈ ಥರ ಮೂರು ಜನ ಪಟನ ಮಾಡ್ತಿದ್ದಾರೆ, ಮಳೆಯಲ್ಲಿ ಪಟ ಮಾಡ್ತಿದ್ದಾರೆ. ನೋಡೋಣ ಪಟ ಆದಮೇಲೆ ಹೆಂಗೆ ಕಾಣುತ್ತೆ ಅಂತ. ಒಬ್ಬರು ಗುದ್ಲಿಲಿ ಸಮ ಮಾಡಬೇಕು, ಅದಾದಮೇಲೆ ಒಬ್ಬರು ಒಂದು ಕಡೆಯಿಂದ ಪಟ ಮಾಡ್ಕೊಂಡು ಹೋಗ್ಬೇಕು. ಹೆಂಗೆ ಎಳಿತಿದ್ದಾರೆ, ಎಷ್ಟು ಕಷ್ಟ ಇರುತ್ತೆ ಗೊತ್ತಾ? ವಿಡಿಯೋದಲ್ಲಿ ಹಿಂಗೆ ಕಾಣ್ತಾ ಇರ್ಬೋದು, ಬಟ್ ಕೆಲಸ ಮಾಡೋರಿಗೆ ಗೊತ್ತು ಅದ್ರ ಕಷ್ಟ. ಅವರು ಪಟ ಮಾಡ್ತಿದ್ದಾರೆ. ನಾನು ಇವಾಗ ಭತ್ತ ಉಯ್ಯೋಕ್ಕೆ ಪಾಟ್ ಮರ್ತು ಬಂದಿದ್ದೀನಿ. ಮನೆ ಹತ್ರ ಹೋಗಿ ಇವಾಗ ಪಾಟ್ ತಗೊಂಡು ಬರೋಣ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನಮ್ಮ ಸೈಚಿನು ಮೀನು ಏನಾರು ಸಿಗಾಕಂದವ ಇಲ್ಲಿ ಅಂತ ಹೇಳಿ ನಮ್ಮ ಮೀನು ಹುಡುಕ್ತಾವ ನಮ್ಮ ಸೈಚಿನು. ಪಾಟ್ ತರನ ಅಂತ ಹೇಳಿ ಹೋಗಿದ್ದೆ. ಹಂಗೆ ಒಂದು ಇಪ್ಪತ್ತು ಕೆ ಜಿ ಗೊಬ್ಬರ ತಗೋಬಾ ಅಂತ ನಮ್ಮಪ್ಪ. ಅದಕ್ಕೆ ಗೊಬ್ಬರನ ತಗೊಂಡು ಈ ಗದ್ದೆ ಬದಿನಲ್ಲಿ ಹೋಯ್ತಾ ಇದ್ದೀನಿ. ಎಲ್ಲಾರು ಜಾರು ಬಿದ್ದರೆ
ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಗೊಬ್ಬರ ಮಾತ್ರ ನೀರು ಪಾಲೆಯ. ಅವಾಗ ಹೋಗಿದ್ದು, ಅದ್ಯಾರೋ ಶಾಸ್ತ್ರದವ್ರು ಬಂದರು, ಪಾಪ ಮಾತಾಡ್ತಾ ಕೂತ್ಕೊಂಡೆ. ಮಧ್ಯಾಹ್ನ ಆಗೈತೆ, ಒಂದು ಗಂಟೆ. ಊಟ ಹಿಂದೆ ತಗೊಬರ್ತಿದ್ದಾರೆ. ನಾನು ಗೊಬ್ಬರ ತಗೊಂಡು ಹೋಯ್ತಾ ಇದ್ದೀನಿ ಪಾಟ್ ಜೊತೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಮೊದಲಿಗೆ ಈ ಥರ ಪಟದ ಮೇಲೆ ಗೊಬ್ಬರನ ಹಾಕಬೇಕು. ಬಟ್ ಪಟ ಅಷ್ಟು ಚೆನ್ನಾಗಿ ಬರಲಿಲ್ಲ. ಏನಕ್ಕೆ ಅಂದರೆ ಇವಾಗ ಟ್ಯಾಕ್ಟ್ರ್ ಹೊಡೆದು ಈಗಲೇ ಪಟ ಮಾಡಿರೋದ್ರಿಂದ ಈ ಥರ ಬಂದೈತೆ. ಬಟ್ ಗೊಬ್ಬರನ ಈ ಥರ ಹಾಕತಾ ಇದ್ದೀವಿ. ಯಾವುದು ಗೊಬ್ಬರ ಹಾಕ್ತಾಯಿದ್ದೀವಪ್ಪ ಅಂದರೆ ನಾವು ಇಪ್ಪತ್ತು ಇಪ್ಪತ್ತು ಹಾಕ್ಬೋದು. ಅದಕ್ಕೆ ನಾವು ಇವಾಗ ಇಪ್ಪತ್ತು ಇಪ್ಪತ್ತನ್ನೇ ತೊಗೊಬಂದು ಒಂದು ಇಪ್ಪತ್ತು ಕೆ ಜಿನ ಹಾಕ್ತಾ ಇದ್ದೀವಿ. ತೆಳ್ಳಗೆ ಹಾಕಬೇಕು. ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ಬರು ಗೊಬ್ಬರನ ಹಾಕ್ಕೊಳ್ಳಲ್ಲ. ಬಟ್ ನಾವು ಮಾತ್ರ ಬೇಗ ಬರಲಿ ಅಂತೇಳಿ ಗೊಬ್ಬರ ಹಾಕ್ತಾಯಿದ್ದೀವಿ. ಬೇಗ ಬ ಹಾಕಿದಷ್ಟು ಬೇಗ ಮೇಲ್ ಬರುತ್ತೆ ಸೋಸಿ.
ನೋ ವೇ, ಚಾನ್ಸೇ ಇಲ್ಲ.
ನೋಡಿ, ಈ ಥರ ಗೊಬ್ಬರ ಹಾಕಿದ್ಮೇಲೆ ಈ ಥರ ಭತ್ತನ ತೆಳ್ಳಗೆ ಹಾಕೋತೀವಿ. ಮೊದಲನೇ ದಿನ ನೀರು ಕಟ್ಟಲ್ಲ, ಇವಾಗ ಈ ಥರ ಹಾಕಿರ್ತೀವಿ. ನಾಳೆ ಬೆಳಿಗ್ಗೆ ಬಂದು ಅಕ್ಕಿ ಕಾದು ಮತ್ತೆ ಒಂದು ಹತ್ತು ಹನ್ನೊಂದು ಗಂಟೆಗೆ ನೀರು ಕಟ್ತೀವಿ, ತುಂಬ ಕಟ್ತೀವಿ. ಆ ಕಡೆ ಆ ಥರ ಗೊಬ್ಬರ ಹಾಕ್ತಿದ್ದಾರೆ, ಈ ಕಡೆ ಭತ್ತನ ಹಿಂಗೆ ಹಾಕೊಂಡು ಹೋಗ್ತೀವಿ. ಕನಿಷ್ಠ ಪಕ್ಷ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತೊಂದು ದಿನ ಆದಮೇಲೆ ಇದು ಸೊಸಿ ನಮಗೆ ಸಿಗುತ್ತೆ. ಒಂದು ಇಪ್ಪತ್ತೈದು ದಿನಕ್ಕೆ ನಾಟಿನ ಮಾಡಬಹುದು.
ನಮಗೆಲ್ಲ ಗೊತ್ತಾಗೋಯ್ತು.
ಒಂದು ಕಡೆ ಮಳೆ ಬತ್ತೈತೆ, ಒಂದು ಕಡೆ ಅವ್ನು ಗೊಬ್ಬರ ಹಾಕ್ತಾವನೆ, ಇವರು ಭತ್ತ ಬಿತ್ತವ್ರೆ. ನಾನು ಮಾತ್ರ ಟಾಪಲ್ಲಿ ಕೆಳಗಡೆ ಕೂತಿದ್ದೀನಿ ಮಳೇಲಿ ನೆನೆದಂಗೆ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಇನ್ನು ಇವಾಗ ಒಂದು ಪಟ ಅಷ್ಟೇ ಆಗಿರೋದು. ಕನಿಷ್ಠ ಪಕ್ಷ ಅಂದರೂ ಒಂದು ಇಪ್ಪತ್ತೈದು ಪಟ ಇದ್ದಾವೆ. ಬೆಳಗ್ಗೆಯಿಂದ ಮಾಡ್ತಾನೆ ಇದ್ದೀವಿ, ಇನ್ನೂ ನಮ್ಮ ಕೆಲಸ ಮುಗ್ದಿಲ್ಲ. ನನ್ನ ಕೆಲಸ ಇವಾಗ ಈಗ ಭತ್ತನ ತಗೋ ತಗೋಗಿ ಈ ಥರ ಖಾಲಿ ಆದಂಗೆ ಖಾಲಿ ಆದಂಗೆ ಅಲ್ಲಿಗೆ ಕೊಡೋದು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇಲ್ಲಿ ಹೋಗೋಕ್ಕೆಂತೂ ಆಯ್ತಾ ಇಲ್ಲ, ಹೆಂಗೆ ಉಂಟ ಇದೆ ಗೊತ್ತಾ ಕಾಲು. ಅದಕ್ಕೆ ಬೇಡ ಬದಿನಲ್ಲೇ ಹೋಗೋಣ ಅಂತೇಳಿ ಬದಿನಲ್ಲಿ ಹೋಯ್ತಾ ಇದ್ದೀನಿ. ಎಲೆ ಅಡಿಕೆ ಹಾಕಿದೆ, ಬಾಯಿ ಮಾತ್ರ ಹೆಂಗೆ ಕೆಂಪಾಗೈತೆ ಗೊತ್ತಾ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನಮ್ಮ ಪುಟ್ಟಣ್ಣ ಹಿಂಗೆ ಹೋಯ್ತಾ ಐತೆ ಬತ್ತವ. ನಮ್ಮ ಧರ್ಮಪ್ಪ ಹುಡುಗ ಮಾಡ್ಲಾ ಅಂದರೆ ಗೊಬ್ಬರ ತತ್ತೀನಿ ಅಂದ್ಬಿಟ್ಟು ನನ್ನ ಮಗ ಅಲ್ಲಿ ಹೋಗಿ ನಿಂತವನೆ. ಹೆಂಗೆ ನಿಂತವ ನೋಡಿ.
ಕಾಲು ಮಾತ್ರ ಹೂಣ್ತಾ ಇದೆ. ಪಟ ಇವಾಗ ಮಾಡಿರೋದ್ರಿಂದ ಅಷ್ಟೊಂದು ನೀಟಾಗಿ ಬಂದಿಲ್ಲ, ಬಟ್ ಆದರೂ ಚೆನ್ನಾಗಿ ಕಾಣುತ್ತೆ. ಹಿಂಗೆ ಭತ್ತ ಒಯ್ಯೋದು. ಇವಾಗ ನನ್ನ ಸೂಪರ್ದಿ, ನಾನು ಭತ್ತ ಹಾಕ್ತಾಯಿದ್ದೀನಿ. ನಮ್ಮ ಅಮ್ಮ ಇಲ್ಲದ ಕಾರಣ ನಮ್ಮ ಅಪ್ಪ ಇವತ್ತು ಅಡುಗೆ ಮಾಡ್ಕೊಂಡು ಹೊಲ್ತಕ್ಕೆ ತಕ ಬಂದೈತೆ. ಅದ್ರ ಜೊತೆಗೆ ಬೋಂಡ ಬೇರೆ ಮಾಡ್ಕೊ ಬಂದೈತೆ. ತರಕಾರಿ ಸಾರು, ಅನ್ನ.
ಏನು ಕೊಡ್ಲೇನಾ?
ತೊಳ್ಕಂದ್ಲ ಕೈಕಾಲ?
ತೊಳ್ಕೊಂಡಿದ್ದೆ, ಕಾಲು ಮಾತ್ರ ತೊಳೆದಿಲ್ಲ.
ನಂಗೆ ಸ್ವಲ್ಪ ಸಾಕು, ನಾನು ಊಟ ಮಾಡ್ಕೊ ಬಂದೆ ಅವು ಮನೆ. ಈ ಥರ ತಿನ್ನೋಕ್ಕೂ ಅದೃಷ್ಟ ಮಾಡಿರ್ಬೇಕು. ಒಳ್ಳೆ ಸಾರು ಗಮ್ಮ ಅಂತೈತೆ. ನಮ್ಮನೇಲಿ ನಮ್ಮ ಅಪ್ಪ ಮಾತ್ರ ಚೆನ್ನಾಗಿ ಅಡುಗೆ ಮಾಡಿರುತ್ತೆ ನೋಡು. ಸಾಕು ಸಾಕು, ಒಂದೆರಡು ಬೋಂಡ ಒಂದೆರಡು ಬೋಂಡ ಹಾಕ್ಸ್ಕೊಂಡಿನಿ, ಇನ್ನೊಂದು ಹಾಕ್ಬಿಡೋಣ. ಒಂದು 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 ಹ್ಞೂ ಧರ್ಮ ಹುಡುಗ ಚೆನ್ನಾಯ್ತಾ ಸಾರು? ಚಳಿಗೆ ಮಳೇಲಿ ಹೊಲದತ್ರ ಹಿಂಗೆ ಊಟ, ಲಂಚಕ್ಕೆ ಹಿಂಗೆ ಬಜ್ಜಿ.
ಊಟ ಎಲ್ಲ ಮಾಡ್ಕೊಂಡು ನಮ್ಮ ಅಪ್ಪ ಮತ್ತು ಪುಟ್ಟಣ್ಣ ಹಾಗೆ ನಮ್ಮ ಧರ್ಮಪ್ಪ ಹುಡುಗ ಮೂರು ಜನನೂ ಸೇರ್ಕೊಂಡು ಉಳಿದಿದ್ದಂಥ ಪಟಗಳಿಗೆ ಭತ್ತನ ಹಾಕಿದ್ರು.
ಇಲ್ಲಿ ಇಲ್ಲಿ ಇಲ್ಲೊಂಚೂರು ಬಗ್ ಮಾಡಿ ಸಾಕಿದೆ ಇಷ್ಟೇ. ತೊಳೆದ್ಬಿಟ್ಟಿಡಾಣು ಹಂಗೆ ನೀರಿಗೆ ಹಿಂಗೆ ಅನ್ಪಾಪ. ಪೈಪ್ ತೆಗಿಬೇಕಲ್ಲ, ಟ್ಯಾಕ್ಟ್ರ್ ತೆಗಿತೀನಿ. ಹಾಂ ಈಗ ಎಷ್ಟು ನಾಲ್ಕು ಬ್ಯಾಗ್ ಅಲ್ವಾ ಇನ್ನು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇವತ್ತಿನ ಒಂದು ಹಗೆ ಒಯ್ಯೋ ಕೆಲಸ ನಮ್ಮದು ಮುಗ್ದಿದೆ. ನಾಳೆಗೆ ಈ ಗದ್ದೆಗೆ ಉಯ್ಬೇಕು. ನೀರು ತುಂಬಿಸಿದ್ದೀವಿ. ಪಟ ಮಾಡೋಕೆ ಯಾಕೋ ಚೆನ್ನಾಗಿಲ್ಲ, ಇದು ಚೆನ್ನಾಗ್ಬೋದು ನಾಳೆಗೆ. ಇವಾಗ ಭತ್ತ ಖಾಲಿ ಆಗೈತೆ, ಭತ್ತ ತಗೊಬರ್ಬೇಕು. ಇವಾಗ ನಮ್ಮ ಆನೆ ಹಿಂಗಾಗೈತೆ, ಇದನ್ನು ತೊಳ್ಕೊಂಡು ಮನೆ ಹತ್ರ ತಗೊಂಡೋಗಿ ನೀಟಾಗಿ ನಿಲ್ಲಿಸಿ ನನ್ನ ಆನೆ ಎತ್ಕೊಂಡು ಮಲ್ಪಟ್ನಕ್ಕೆ ಹೋಗಿ ಭತ್ತ ತಗೊಂಡು ಇವಾಗ ಮನೆ ಕಡೆಗೆ ಬರಬೇಕು. ಇವತ್ತಿನ ದಿನ ಇಷ್ಟ ಆಯಿತು. ಇನ್ನು ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಈ ವಿಡಿಯೋ ನೋಡಿದ ಮೇಲೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ತೆಗಿಬೇಕು, ಮಣ್ಣಾಗೋಯ್ತಲ್ವಾ, ತೊಳೆಯೋಕೆ ತಗೋಬೇಕು ತೊಳೆಯೋಕೆ.
ಹ್ಞೂ, ಅಲ್ಲಿ ಇಟ್ಬಿಟ್ಟು ತೊಳೆದ್ಬಿಟ್ಟು ಅಲ್ಲೇ ಇಟ್ಕ.
ಎಲ್ಲಿ ಟೋಲಿ ಈಗ ಮತ್ತಿದ್ದು ಯಾವನ್ ತೊಳಿತ ನಾನು? ಇಲ್ಲಿ ಎಲ್ಲ ಮಣ್ಣು ಬಿದ್ದೈತಲ್ಲ. ಅವು ಎಲ್ಲಿಗೆ ಇಡ್ತೀಯಾ? ಇಲ್ಲೇ ಇಡು. ಅವು ಏನು ಮಾಡ ಚೇನ್ ತಗೋವು.
ಚೀಲ
ಆ ಇಲ್ಲೇ ಇಡು ಪಾಪ. ಬಿದೋಯ್ತದೆ ಕಂಪಾಪ,
ತಿಂತಾ ಇಲ್ಲ.
ಅಲ್ಲಿ ತೊಳಿಬೇಕಲ್ಲ ನಾನು.
ಒಳ್ಳೆ ಹೋಗು.
ಒಂದ್ ಕೋಟಿ ಎಲ್ಲ ಹತ್ತು ಕೋಟಿ ಕೊಟ್ಟು ಕಾರ್ ತಂದ್ರು ಈ ತರ ಈ ತರ ತರಕ್ಕಾಗಲ್ಲ. ಹೆಂಗೆ ನಮ್ಮ ಆನೆ? ನಮ್ಮ ಆನೆ ಹೋಗಿದ್ದೇ ದಾರಿ.
ಇವತ್ತಿನ ಒಂದು ಭತ್ತ ಅಗೆ ಒಯ್ಯುವ ಕೆಲಸವನ್ನು ಮುಗಿಸ್ಕೊಂಡು ಮನೆ ಕಡೆ ಇವಾಗ ನಮ್ಮ ಆನೆನ ತೊಳ್ಕೊಂಡು ಹೊರಟಿದ್ದೀನಿ. ನೀವು ಇನ್ನೂ ಏನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ನನ್ನದೊಂದು ಮನವಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಒಂದು ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ನಿಮ್ಮ ರೈತ ಗುರೂಜಿಗೆ ಪ್ರೋತ್ಸಾಹವನ್ನು ನೀಡಿ.